Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ನನ್ನ ದೇವರು ಸೀರಿಯಲ್ ಬರುವುದಿದೆ. ಈ ಸೀರಿಯಲ್ನ ಪ್ರೋಮೋವನ್ನು ರಾಜಾರಾಣಿ ಸೀಸನ್ ಮೂರರಲ್ಲಿ ಬಿಟ್ಟಿದ್ದಾರೆ. ಅದರಲ್ಲಿ ಮಯೂರಿ, ಅಂದರೆ ಅಶ್ವಿನಿ ನಕ್ಷತ್ರ ಖ್ಯಾತಿಯ ನಟಿ, ತನ್ನದೇ ಆದ ಹೆಸರಿನಿಂದ ಈ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಮಯೂರಿ ಅಶ್ವಿನಿ ನಕ್ಷತ್ರ ಮುಗಿದ ಮೇಲೆ ಕೆಲವು ಚಿತ್ರಗಳನ್ನು ಮಾಡಿ ಬ್ರೇಕ್ ತೆಗೆದುಕೊಂಡಿದ್ದರು. ನಂತರ ಈ ಸೀರಿಯಲ್ ಮೂಲಕ ಕಮ್ಬ್ಯಾಕ್ ಮಾಡಿದ್ದಾರೆ. ಮಯೂರಿ ಒಂದು ಹಳ್ಳಿ ಹುಡುಗಿಯ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಅವರಿಗೆ ಜೋಡಿಯಾಗಿ ನರಸಿಂಹರಾಜುರವರ ಮೊಮ್ಮಗ ಅವಿನಾಶ್ ನಟಿಸುತ್ತಿದ್ದಾರೆ. ಅವಿನಾಶ್ ರವರು ಕೆಲವು ಸಿನಿಮಾಗಳಲ್ಲಿ ನಟಿಸಿ ಈಗ ಸೀರಿಯಲ್ ಮೂಲಕ ಟಿವಿ ಕ್ಷೇತ್ರಕ್ಕೆ ಬರುತ್ತಿದ್ದಾರೆ. ಅವರು ಸಚ್ಚಿದಾನಂದ ಹೆಸರಿನಿಂದ ಈ ಸೀರಿಯಲ್ನಲ್ಲಿ ನಟಿಸುತ್ತಿದ್ದಾರೆ. ಬ್ರಹ್ಮಗಿರಿಯ ಊರಿನಲ್ಲಿ ಜನರಿಗೆ ತುಂಬ ಸಹಾಯ ಮಾಡುವ ಪಾತ್ರ ಇದಾಗಿದೆ. ಬ್ರಹ್ಮಗಿರಿಗೆ ಸಚ್ಚಿದಾನಂದರವರು ದೇವರ ತರಹ. ಬ್ರಹ್ಮಗಿರಿಯಲ್ಲಿ ನಡೆಯುವ ನಾಮಕರಣ, ಮದುವೆ ಎಲ್ಲದರಲ್ಲಿಯೂ ಇವರು ಇರಲೇಬೇಕು. ರೋಡು, ಆಸ್ಪತ್ರೆ ಎಲ್ಲದಕ್ಕೂ ಸಹಾಯ ಮಾಡುತ್ತಾರೆ. ಪ್ರಪಂಚದಲ್ಲಿ ಎಷ್ಟೇ ದೇವರಿದ್ದರೂ ಬ್ರಹ್ಮಗಿರಿಗೆ ಮತ್ತು ಮಯೂರಿಗೆ ಸಚ್ಚಿದಾನಂದ ಅವರೇ ದೇವರು.